ನಮಸ್ಕಾರ ವಿದ್ಯಾರ್ಥಿಗಳೇ, ವ್ಯಾಕರಣ ಅಂಶಗಳಲ್ಲಿ ವಿರುದ್ಧಾರ್ಥಕ ಪದಗಳು. ವಿರುದ್ಧಾರ್ಥಕ ಪದಗಳು ಅಂದರೆ ಒಂದು ಶಬ್ದಕ್ಕೆ ವಿರುದ್ಧ ಅರ್ಥವನ್ನು ಕೊಡುವ ಇನ್ನೊಂದು ಶಬ್ದಕ್ಕೆ ವಿರುದ್ಧಾರ್ಥಕ ಶಬ್ದಗಳು ಎನ್ನುವರು. ಕೆಲವು ವಿರುದ್ಧಾರ್ಥಕ ಪದಗಳನ್ನು ಈ ಒಂದು ವಿಡಿಯೋದಲ್ಲಿ ಕೊಟ್ಟಿದ್ದೇನೆ. ಅಕ್ಷಯ ಕ್ಷಯ, ಅದೃಷ್ಟ ದುರದೃಷ್ಟ, ಅನುಭವ ಅನನುಭವ, ಅನಾಥ ನಾಥ, ಅಪೇಕ್ಷ ಅನಪೇಕ್ಷ, ಅಭಿಮಾನ ನಿರಭಿಮಾನ, ಅಭ್ಯಾಸ ದುರಭ್ಯಾಸ ಅಂದರೆ ಕೆಟ್ಟ ಅಭ್ಯಾಸ ಅನ್ನುವಂತಹ ಅರ್ಥದಲ್ಲಿ, ನಿರಭ್ಯಾಸ ಅಂತಂದರೆ ಯಾವ ಅಭ್ಯಾಸ ಇಲ್ಲ ಅನ್ನುವಂತಹ ಅರ್ಥ. ಅಮೃತ ವಿಷ, ಅಮೂಲ್ಯ ನಿಕೃಷ್ಟ ಅಂದರೆ ಅಮೂಲ್ಯವಲ್ಲದ್ದು, ಅನಮೂಲ್ಯ ಅಂತ ಅರ್ಥ. ಅರ್ಥ ಅನರ್ಥ, ಅವಶ್ಯಕ ಅನಾವಶ್ಯಕ, ಅಸೂಯೆ ಅನಸೂಯೆ ಅಂದರೆ ಅಸೂಯೆ ಇಲ್ಲದೆ ಇರುವಂತಹದ್ದು, ಆಚಾರ ಅನಾಚಾರ, ಆಡಂಬರ ನಿರಾಡಂಬರ, ಆತಂಕ ನಿರಾತಂಕ, ಆದರ ಅನಾದರ, ಆಧುನಿಕ ಪ್ರಾಚೀನ, ಆಯಾಸ ಅನಾಯಾಸ, ಆರಂಭ ಅಂತ್ಯ, ಆರೋಗ್ಯ ಅನಾರೋಗ್ಯ, ಆಸೆ ನಿರಾಸೆ, ಆಹಾರ ನಿರಾಹಾರ, ಇಂಚರ ಕರ್ಕಶ, ಇಂದು ನಾಳೆ, ಇಹಲೋಕ ಪರಲೋಕ, ಉಗ್ರ ಶಾಂತ, ಉಚ್ಚ ನೀಚ, ಉತ್ತಮ ಕಳಪೆ ಅಥವಾ ಅಧಮ ಅಂತಲೂ ಕೂಡ ಹೇಳ್ಬೋದು, ಉತ್ಸಾಹ ನಿರುತ್ಸಾಹ, ಉದಾರ ಅನುದಾರ, ಉನ್ನತ ಅವನತ, ಉನ್ನತಿ ಅವನತಿ, ಉಪಕಾರ ಅಪಕಾರ, ಉಪಯೋಗ ನಿರುಪಯೋಗ, ಉಪಾಯ ನಿರುಪಾಯ, ಉಪಾಹಾರ ಪ್ರಧಾನಹಾರ, ಊರ್ಜಿತ ಅನೂರ್ಜಿತ, ಒಂಟಿ ಜೊತೆ ಅಂದರೆ ಗುಂಪು, ಒಡೆಯ ಸೇವಕ, ಒಣ ಹಸಿ, ಕನಸು ನನಸು, ಕನ್ಯಾ ಸ್ತ್ರೀ, ಕಲ್ಮಶ ನಿಷ್ಕಲ್ಮಶ, ಕಾಲ ಅಕಾಲ, ಕೀರ್ತಿ ಅಪಕೀರ್ತಿ, ಕೃತಜ್ಞ ಕೃತಜ್ಞ, ಖಂಡ ಅಖಂಡ, ಗೌರವ ಅಗೌರವ, ಚಲ ನಿಶ್ಚಲ, ಚಿಂತೆ ನಿಶ್ಚಿಂತೆ, ಚೇತನ ಅಚೇತನ, ಜಂಗಮ ಸ್ಥಾವರ, ಜನ ನಿರ್ಜನ, ಜನನ ಮರಣ, ಜಯ ಅಪಜಯ, ಜಲ ನಿರ್ಜಲ, ಜಾತ ಅಜಾತ, ಜಾತಿ ವಿಜಾತಿ, ಜ್ಞಾನ ಅಜ್ಞಾನ, ಟೊಳ್ಳು ಗಟ್ಟಿ, ತಂತು ನಿಸ್ತಂತು, ತಜ್ಞ ಅಜ್ಞ, ತಲೆ ಬುಡ, ತೇಲು ಮುಳುಗು, ದಾಕ್ಷಿಣ್ಯ ನಿರ್ದಾಕ್ಷಿಣ್ಯ, ಧೈರ್ಯ ಅಧೈರ್ಯ, ನಂಬಿಕೆ ಅಪನಂಬಿಕೆ, ನಗು ಅಳು, ನಾಶ ಅನಾಶ, ನಿಶ್ಚಿತ ಅನಿಶ್ಚಿತ, ನೀತಿ ಅನೀತಿ, ನ್ಯಾಯ ಅನ್ಯಾಯ, ಪ್ರಜ್ಞೆ ಮೂರ್ಛೆ, ಪಾಪ ಪುಣ್ಯ, ಪುರಸ್ಕಾರ ತಿರಸ್ಕಾರ, ಪೂರ್ಣ ಅಪೂರ್ಣ, ಪ್ರಾಮಾಣಿಕ ಅಪ್ರಾಮಾಣಿಕ, ಪ್ರೋತ್ಸಾಹಕ ನಿರುತ್ಸಾಹಕ, ಫಲ ನಿಷ್ಫಲ, ಬಡವ ಬಲ್ಲಿದ, ಶ್ರೀಮಂತ ಬತ್ತು ಜಿನುಗು, ಬಹಳ ಹೆಚ್ಚು ಅಥವಾ ಕಡಿಮೆ ಅಂತಲೂ ಕೂಡ, ಬಹಳ ಅನ್ನುವಂಥದ್ದು ಹೆಚ್ಚು ಅಂತಲೂ ಹೇಳ್ಬೋದು. ಹಾಗೆ ಹೆಚ್ಚಿಗೂ ಕೂಡ ಕಡಿಮೆನೇ, ಬಹಳ ಕೂಡ ಕಡಿಮೆ ಅನ್ನುವ. ಬಾಲ್ಯ ಮುಪ್ಪು, ಬೀಳು ಏಳು, ಬೆಳಕು ಕತ್ತಲು, ಭಕ್ತ ಭವಿ, ಭಯ ನಿರ್ಭಯ ಅಥವಾ ಅಭಯ, ಭಯಂಕರ ಅಭಯಂಕರ, ಭೀತಿ ನಿರ್ಭೀತಿ, ಮಬ್ಬು ಚುರುಕು, ಮಿತ ಅಮಿತ, ಮಿತ್ರ ಶತ್ರು, ಮೂಡು ಮುಳುಗು ಅಥವಾ ಮರೆಯಾಗು, ಮೂರ್ಖ ಜಾಣ, ಮೃದು ಒರಟು, ಮೌಲ್ಯ ಅಪಮೌಲ್ಯ, ಯಶಸ್ವಿ ಅಪಯಶಸ್ವಿ, ಯೋಚನೆ ನಿರ್ಯೋಚನೆ, ದಯೆ ನಿರ್ದಯೆ, ರೀತಿ ಅರೀತಿ, ರೋಗ ನಿರೋಗ, ಲಕ್ಷ್ಯ ಅಲಕ್ಷ್ಯ, ಲಾಭ ನಷ್ಟ, ವಾಸ್ತವ ಅವಾಸ್ತವ, ವಿನಯ ಅವಿನಯ, ವಿಭಾಜ್ಯ ಅವಿಭಾಜ್ಯ, ವಿರೋಧ ಅವಿರೋಧ, ವೀರ ಹೇಡಿ, ವೇಳೆ ಅವೇಳೆ, ವ್ಯಯ ಆಯ, ವ್ಯವಸ್ಥೆ ಅವ್ಯವಸ್ಥೆ, ವ್ಯವಹಾರ ಅವ್ಯವಹಾರ, ಶಿಷ್ಟ ದುಷ್ಟ, ಶುಚಿ ಕೊಳಕು, ಶೇಷ ನಿಶ್ಶೇಷ, ಶ್ರೇಷ್ಠ ಕನಿಷ್ಠ, ಸಂಕೋಚ ನಿಸ್ಸಂಕೋಚ, ಸಂಶಯ ನಿಸ್ಸಂಶಯ, ಸಜ್ಜನ ದುರ್ಜನ, ಸತ್ಯ ಅಸತ್ಯ, ಸದ್ದು ನಿಸದ್ದು ಅಂದರೆ ನಿಶಬ್ದ ಅಂತ ಅರ್ಥ, ಸದುಪಯೋಗ ದುರುಪಯೋಗ, ಸಮಂಜಸ ಅಸಮಂಜಸ, ಸಮತೆ ಅಸಮತೆ, ಸಮರ್ಥ ಅಸಮರ್ಥ, ಸಹಜ ಅಸಹಜ, ಸಹ್ಯ ಅಸಹ್ಯ, ಸಾಧಾರಣ ಅಸಾಧಾರಣ, ಸಾಧು ಅಸಾಧು, ಸಾಹುಕಾರ ಬಡವ, ಸುಂದರ ಕುರೂಪ, ಸುಕೃತಿ ವಿಕೃತಿ, ಸುದೈವಿ ದುರ್ದೈವಿ, ಸೂರ್ಯೋದಯ ಸೂರ್ಯಾಸ್ತ, ಸೌಭಾಗ್ಯ ದೌರ್ಭಾಗ್ಯ, ಸ್ತುತಿ ನಿಂದೆ, ಸ್ವದೇಶ ಪರದೇಶ ಅಥವಾ ವಿದೇಶ, ಸ್ವಸ್ಥ ಅಸ್ವಸ್ಥ, ಸ್ವಾರ್ಥ ನಿಸ್ವಾರ್ಥ, ಸ್ವಾವಲಂಬನೆ ಪರಾವಲಂಬನೆ, ಸ್ವೀಕರಿಸು ನಿರಾಕರಿಸು, ಹೀನ ಶ್ರೇಷ್ಠ, ಹಿಗ್ಗು ಕುಗ್ಗು, ಹಿತ ಅಹಿತ. ಇಷ್ಟು ವಿರುದ್ಧಾರ್ಥಕ ಪದಗಳು. ಧನ್ಯವಾದಗಳು.